ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಅಂಗವಾಗಿ ಬೆಳಗಾವಿ ನಗರದಲ್ಲಿಂದು ಹರ್ ಘರ್ ತಿರಂಗಾ ಅಭಿಯಾನದ ವತಿಯಿಂದ ತಿರಂಗಾ ಓಟ ಮತ್ತು ಮ್ಯಾರಥಾನ್ ಓಟ ಆಯೋಜಿಸಲಾಗಿತ್ತು. ನಗರದ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಬೋಗರ್ವೆಸ್ ವೃತ್ತದವರೆಗೆ ಸಾಗಿ ಮರಳಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಮುಕ್ತಾಯಗೊಂಡಿತು. ಇನ್ನೊಂದೆಡೆ ಬೆಳಗಾವಿ ಮಹಾನಗರ ಪಾಲಿಕೆ ವತಿಯಿಂದ ಹರ್ ಘರ್ ತಿರಂಗಾ ರ್ಯಾಲಿ ನಡೆಸಲಾಯಿತು. ಕೋಟೆಕೆರೆಯಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ರ್ಯಾಲಿ ಸಾಗಿತು. ಈ ವೇಳೆ ನಲವತ್ತೈದು ಮೀಟರ್ ಉದ್ದದ ತ್ರಿವರ್ಣ ಧ್ವಜದ ಪ್ರದರ್ಶನ ನಡೆಯಿತು. ದೂರದರ್ಶನದೊಂದಿಗೆ ತಿರಂಗಾ ಓಟದಲ್ಲಿ ಪಾಲ್ಗೊಂಡಿದ್ದ ವಿದ್ಯಾರ್ಥಿ ಸಹನ್, ಹರ್ ಘರ್ ತಿರಂಗಾ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದು ಸಂತಸ ತಂದಿದೆ ಎಂದರು.
ಎಲ್ಲರಿಗೂ ನಮಸ್ತೆ. ಡಿ ವೈ ಎಸ್ ಸ್ಪೋರ್ಟ್ಸ್ ಹಾಸ್ಟೆಲಿಂದ ನಮ್ಮನ್ನ ಇವತ್ತು ಒಂದು ಒಂದು ಕಾನ್ಸೆಪ್ಟ್ ತಗೊಂಡೋಗಿದ್ದು ಹರ್ ಘರ್ ಮೇ ತಿರಂಗ ರನ್ ಅಂತ. ತುಂಬ ಚೆನ್ನಾಗಿತ್ತು. ನಾವೆಲ್ಲ ಫ್ಲ್ಯಾಗ್ ಇಟ್ಕೊಂಡು ಎಲ್ಲ ಕಡೆ ಎಲ್ಲರಿಗೂ ಸ್ಪ್ರೆಡ್ ಮಾಡಿಬಿಟ್ಟು ಬಂದ್ರಿ. ಫ್ಲ್ಯಾಗ್ ಎಲ್ಲರೂ ನಾಳೆ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ.
ಮತ್ತೋರ್ವ ವಿದ್ಯಾರ್ಥಿ ಪ್ರವೀಣ್, ಸ್ವಾತಂತ್ರ್ಯದ ಮಹತ್ವವನ್ನು ಸಾರಲು ತಿರಂಗಾ ಓಟವನ್ನು ಆಯೋಜಿಸಲಾಗಿದೆ. ನಾಳಿನ ಸ್ವಾತಂತ್ರ್ಯ ದಿನವನ್ನು ವಿಜೃಂಭಣೆಯಿಂದ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲು ಸಿದ್ಧತೆ ನಡೆಸಿರುವುದಾಗಿ ತಿಳಿಸಿದರು.
ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಮಾಡುತ್ತೇವೆ ಎಂಬ ಮಾಡಬೇಕೆಂದು ಹೇಳುತ್ತಾ ಮತ್ತು ಮುಂದಿನ ಪೀಳಿಗೆಗಳಿಗೆ ಮತ್ತು ನಮ್ಮ ಫ್ರೆಂಡ್ಗಳಿಗೆ ತಿಳಿಸುವ ತಿಳಿಸ ತಿಳಿಸುವುದಕ್ಕಾಗಿ ಈ ಮ್ಯಾರಥಾನವನ್ನು ಕೈಗೊಂಡಿದ್ದೇವೆ.
ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಉಪನಿರ್ದೇಶಕ ಬಿ ಶ್ರೀನಿವಾಸ್, ಓಟದಲ್ಲಿ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸಿದ್ದು ಪ್ರಶಂಸನೀಯ. ಅಭಿಯಾನದ ಮೂಲಕ ಯುವಜನರಲ್ಲಿ ದೇಶಭಕ್ತಿ ಮೂಡಿಸುವ ಕೆಲಸವಾಗುತ್ತಿದೆ ಎಂದರು.
ಸ್ವಾತಂತ್ರ್ಯ ದಿನೋತ್ಸವದ ಅಂಗವಾಗಿ ತಿರಂಗ ಓಟ, ತಿರಂಗ ರನ್ ಅಂತ ಒಂದು ಕಾರ್ಯಕ್ರಮವನ್ನು ಜಿಲ್ಲಾಡಳಿತ ನಿರ್ದೇಶನದ ಮೇರೆಗೆ ಜಿಲ್ಲಾ ಪಂಚಾಯತ್, ಜಿಲ್ಲಾಡಳಿತ ಮತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಯೋಗದೊಂದಿಗೆ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಸುಮಾರು ಒಂದು ಇನ್ನೂರು ಜನ.